ಪಾದಯಾತ್ರೆ ಬಗ್ಗೆ ಬಿಜೆಪಿಗರಲ್ಲೇ ಗೊಂದಲ, ಅವರ ಜಗಳದಲ್ಲಿ ನಮಗೆ ಲಾಭವೆಂದ್ರು ಶಾಸಕ ಬೇಳೂರು ಗೋಪಾಲಕೃಷ್ಣ. ಬಿಜೆಪಿಯವರು ಹಮ್ಮಿಕೊಂಡಿರುವ ಪಾದಯಾತ್ರೆ ಬಗ್ಗೆ ಅವರಲ್ಲೇ ಗೊಂದಲ ಇದೆ. ಅವರ ಒಬ್ಬೊಬ್ಬ ನಾಯಕ ಒಂದೊಂದು ಕಡೆ ಪಾದಯಾತ್ರೆ ಮಾಡ್ತೇನೆ ಅಂತ ಹೇಳ್ತಿದ್ದಾರೆ. ರಾಜ್ಯದಲ್ಲಿ ಪಾದಯಾತ್ರೆ ಮಾಡಬೇಕಾದ ಅಗತ್ಯವೇ ಇಲ್ಲ ಅಂತ ಶಾಸಕ ಬೇಳೂರು ಗೋಪಾಲಕೃಷ್ಣ ಪ್ರತಿಕ್ರಿಯಿಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಹಮ್ಮಿಕೊಂಡಿರುವ ಪಾದಯಾತ್ರೆ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಅವರು, ಯತ್ನಾಳ್ ನಾನೊಂದು ಕಡೆ ಪಾದಯಾತ್ರೆ ಮಾಡ್ತೀನಿ ಅಂತಾರೆ, ಜಾರಕಿಹೊಳಿ ನಾನೂ ಕೂಡ ಪಾದಯಾತ್ರೆ ಮಾಡ್ತೀನಿ ಅಂತಾರೆ. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಪ್ರಬಲ ಆಗ್ತಿದೆ ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿ ನಾನು ಬೆಂಬಲ ಕೊಡಲ್ಲ ಅಂತಾರೆ. ಬಿಜೆಪಿ ಶಕ್ತಿ ಪ್ರದರ್ಶನಕ್ಕಾಗಿ ಪಾದಯಾತ್ರೆ ಮಾಡ್ತಿದೆ. ಬಿಜೆಪಿ ಜೆಡಿಎಸ್ ನಡುವಿನ ಜಗಳದಲ್ಲಿ ಮೂರನೆಯವರಾದ ನಮಗೆ ಲಾಭ ಆಗುತ್ತೆ ಅಂದ್ರು. ಇನ್ನು ಸಚಿವ ಸಂಪುಟ ಬದಲಾವಣೆ ಬಗ್ಗೆ ಮಾತನಾಡಿದ ಗೋಪಾಲಕೃಷ್ಣ, ಅದರ ಬಗ್ಗೆ ನನಗೆ ಗೊತ್ತಿಲ್ಲ, ಮಾಧ್ಯಮಗಳಲ್ಲಿ ಈ ಬಗ್ಗೆ ಬಂದಿರೋದನ್ನ ನೋಡಿದ್ದೇನೆ ಅಷ್ಟೇ ಅಂತ ಪ್ರತಿಕ್ರಿಯಿಸಿದ್ರು. ಬೆಂಗಳೂರಿಗೆ ಶರಾವತಿ ನೀರು ವಿಚಾರವಾಗಿ ಮಾತನಾಡಿದ ಅವರು, ಕುಡಿಯುವ ನೀರು ಕೊಡಲು ಯಾರ ವಿರೋಧವಿಲ್ಲ. ಶರಾವತಿ ಮುಳುಗಡೆ ಪ್ರದೇಶದವರಿಗೆ 24 ಗಂಟೆ ವಿದ್ಯುತ್ ಕೊಟ್ರೆ ನೀರು ತಗೊಂಡು ಹೋಗಿ, ನಿರಂತರ ವಿದ್ಯುತ್ ಕೊಟ್ರೆ ನಮ್ಮ ವಿರೋಧ ಇಲ್ಲ ಅಂತ ಹೇಳಿದ್ರು.
ಯಾವ ಪಾದಯಾತ್ರೆ ಮಾಡ್ತಾರೋ ನನಗೆ ಗೊತ್ತಿಲ್ಲಪ್ಪ. ಯಾಕಂದರೆ ಅವರಿಬ್ಬರಲ್ಲೇ ಗೊಂದಲ ಶುರುವಾಗಿದೆ. BJPಯವ್ರು ಪಾದಯಾತ್ರೆ ಮಾಡಿದರೆ DK Shivakumar ಪಾದಯಾತ್ರೆಗೆ ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರಲ್ಲೇ ಯತ್ನಾಳು ಒಂದು ಕಡೆಯಿಂದ ನಂದೊಂದು ಕಡೆ ಪಾದಯಾತ್ರೆ, ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಇದ್ದಾರೆ. ಜಾರಕಿಹೊಳಿ ನಾನು ಕಡೆ ಪಾದಯಾತ್ರೆ ಮಾಡ್ತೀನಿ ಅಂತ ಇದ್ದಾರೆ. ಮೊನ್ನೆ ನೋಡಿದ್ರೆ ಸಿದ್ದೇಶ್ವರ್ ನೋಡಿದ್ರೆ ನನ್ನ ಸೋಲಿಗೆ ಯಡಿಯೂರಪ್ಪನ ಮಕ್ಕಳೇ ಕಾರಣ ಅಂತ ಇದ್ದಾರೆ. ಅವ್ರ ಪಕ್ಷದಲ್ಲಿ ಯಾವ ಕಡೆ ಪಾದಯಾತ್ರೆ ಮಾಡ್ತಾರೋ ಏನೂ ಗೊತ್ತಿಲ್ಲ. ಪಾದಯಾತ್ರೆ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಯಾಕಂದರೆ ಇವತ್ತು ರಾಜ್ಯದಲ್ಲಿ ನಡೀತಿರುವಂಥ ಯಾವುದೇ ಇವತ್ತು ಇದ್ದರು ಕೇಸುಗಳು, ಇವತ್ತು ಮೂಡ ಇರ್ಬೋದು ಅಥವಾ ನಮ್ಮ ವಾಲ್ಮೀಕಿ ನಿಗಮದಿದ್ದರು ಅಪರಾಧ ಅಂತ ಇದು ಬಂದಾಗ ಅದು ಏನಾಗುತ್ತೆ, ಅದು ಅದು ಮುಖ್ಯಮಂತ್ರಿಗಳ ಮೇಲೆ ಹಾಗೇ ಆಗುತ್ತೆ. ಆದರೆ ಇವರು ಉದ್ದೇಶ ಏನಂದರೆ ಪಾದಯಾತ್ರೆ ಮಾಡಿ BJPಯ ಶಕ್ತಿ ಪ್ರದರ್ಶನ ಮಾಡೋಕ್ಕೆ ಹೊರಟಿದ್ದಾರೆ. ಅದು BJPಯ ಶಕ್ತಿ ಪ್ರದರ್ಶನಕ್ಕೆ ಎಲ್ಲಿ ಮೈಸೂರು ಭಾಗದಲ್ಲಿ ಜಾಸ್ತಿ ಆಗಿಬಿಡ್ತೈತೆ ಅಂತ ಹೇಳಿ JDSನವರು ನಾವು ಬರೋದಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಷ್ಟು ನಡೀತೈತೆ. ಅಥವಾ ಕುಮಾರಸ್ವಾಮಿ ಏನಾದ್ರು ಮೂಡೋದು ಸೂಡ ಹಗರಣ ಐತೋ ಏನೋ ಗೊತ್ತಿಲ್ಲ ನನಗೆ. ಒಟ್ಟು ಇದು ಅವರ ಇಬ್ಬರ ಜಗಳ ಮೂರನೇ ಲಾಭ ಆಗುವಂಥದ್ದು ನಮ್ಗೆ ಆಗ್ಬೋದು ಅನಿಸ್ತದೆ.
ಅಲ್ಲ, ಅದು ಇವ್ರ CM ಮೇಲೆ ನೇರವಾಗಿ ಆರೋಪ ಇರೋದ್ರಿಂದ ಅವರು ಅಧಿಕಾರದಲ್ಲಿ ಹೆಂಗೆ ಮುಂದುವರಿತಾರೆ? ಅವ್ರು ರಾಜೀನಾಮೆ ಕೇಳ್ತಾರೆ.
ಅಲ್ಲ ಅಲ್ಲ, ಅದು ಈಗಾಗಲೇ ಕೇಸ್ ಏನು ಹಾಕಿದಾರಲ್ಲ ಅದು ಇದ್ರ ಮೇಲೆ,
ಕೇಸ್ ನಡೀಬೇಕಾದ್ರೆ ಅವ್ರು ಅಧಿಕಾರದಲ್ಲಿದ್ದರೆ ಅದ್ರ ಮೇಲೆ ಪ್ರಭಾವ ಬೀರ್ಬೋದು.
ಅದು ನಮ್ಮ ಅಲ್ಲಿ ಹೈಕಮಾಂಡ್, ನಮ್ಮ ಇದು ಡೆಲ್ಲಿ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ನೋಡೋಣ, ಅದ್ರ ಮೇಲೆ ನಿಂತಿದೆ.
ಸರ್, ಈಗೇನು ಸರ್ ಕೆಲವು ಸಚಿವರ ಸ್ಥಾನಗಳು ಬದಲಾಗುತ್ತೆ, ಪುನರ್ರಚನೆ ಆಗುತ್ತೆ ಅಂತ ಕೇಳಿ ಬರ್ತಿದೆ, ನಿಮಗೆ ಅವಕಾಶ ಇದೆಯಾ ಹೆಂಗೆ?
ನಾನೇನು ಕೇಳಿಲ್ಲ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ, ನಮ್ಗೆ ಗೊತ್ತಿಲ್ಲ. ಏನು ಚೇಂಜ್ ಆಗುತ್ತೆ ಅಂತ ಕೆಲವ್ರು ಹೇಳ್ದಂಗೆ ಇದೆ, ನೆನಪಿದೆ ಅಷ್ಟೇ. ನಿಮ್ಮ TVಗಳಲ್ಲಿ ನೋಡಿದ್ದು ಬಿಟ್ಟರೆ ನಮ್ಮ ಪಕ್ಷದಲ್ಲೇ ಅಲ್ಲೂ ವಾತಾವರಣ ಕಂಡಿಲ್ಲಪ್ಪ ನನಗೆ.
ನಿಮಗೇನಾದ್ರು ಅವಕಾಶ?
ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಟಿದ್ದಾರೆ ರಾಜ್ಯಪಾಲರು.
ಯಾವುದು ಯಾವುದು
ಪ್ರಾಸಿಕ್ಯೂಷನ್ಗೆ ನೋಟಿಸ್ ಕೊಟ್ಟಿದ್ದಾರೆ.
ಅದು ಈ ರಾಜ್ಯಪಾಲರದ ಮೇಲೆ ಇರುತ್ತೆ, ಅವರು ಏನು ತೀರ್ಮಾನ ತಗೊಳ್ತಾರೆ ಅದ್ರ ಮೇಲೆ ಬರುತ್ತೆ. ಅದು CM ಇದು ಮಾಡ್ಬೇಕಂದ್ರೆ ರಾಜ್ಯಪಾಲರೇ ಬರಬೇಕಲ್ವ. ಅದು ಏನಾಗುತ್ತೆ ಅದು ನೋಡೋಣ, ಕಾದು ನೋಡೋಣ. ಈಗ ತಪ್ಪಿಸ್ತರು ಯಾರಾದರೂ ಅದು ಕ್ರಮ ತಗೊಳ್ಳೇಬೇಕಲ್ಲ, ಅದ್ರಲ್ಲಿ ಎರಡು ಮಾತಿಲ್ಲಲ್ವ. ನೋಡೋಣ ಅದು ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ, ನೋಡ್ಬೋದು.
ನಿಗಮದ ಕಾರ್ಯಾವಧಿ
ಯಾ ನಿಗಮ ನಮ್ಮದು ಅರಣ್ಯ ಅಂದರೆ ನಮ್ಮ ಅರಣ್ಯ ಇದಕ್ಕೆ ಸೇರಲ್ಲ. ನಮ್ಮದು ಕೈಗಾರಿಕೆ ಅಂದರೆ ಅರಣ್ಯ ಈ ಫರ್ನಿಚರ್ಸು, ಚೇರ್ಸು ಇವನ್ನು ಆಫೀಸುಗಳಿಗೆ ಫರ್ನಿಚರ್ಸ್ ಎಲ್ಲ ಕೊಡೋದು ಅಷ್ಟೇ ನಮ್ಮದು, ಬೇರೆ ಯಾವುದೂ ಇಲ್ಲ. ಅದು ಅಲ್ಲ, ನಮ್ಮ ದುಡ್ಡು ಇರಲ್ಲ, ನಾವು ದುಡ್ಡು ಮಾಡ್ಬೇಕು ಅದರಲ್ಲಿ.
ನಿಮ್ಮ ನಿಗಮದಲ್ಲಿ ದುಡ್ಡಿಲ್ವಾ ಅಥವಾ ಏನು ವ್ಯವಹಾರ?
ಅಂದರೆ ನಾವು ದುಡ್ಡು ಮಾಡೋದ್ರೆ ನಮಗಲ್ಲ, ನಮ್ಮ ನಿಗಮಕ್ಕೆ ದುಡ್ಡು ಮಾಡಬೇಕು. ಅಂದರೆ ಈಗ ಎಲ್ಲ ಆಫೀಸುಗಳಿಗೆ ಈಗ ಫರ್ನಿಚರ್ಸ್ ಕೊಡಬೇಕು, ಅದೆಲ್ಲ ಒಂದು 10 ಕೋಟಿ, 20 ಕೋಟಿ, 50 ಕೋಟಿ, 100 ಕೋಟಿವರೆಗೆ ಫರ್ನಿಚರ್ಸ್ ಇರುತ್ತೆ. ಇವಾಗ ಶಾಲೆಗಳಿಗೆ ನೂರಾರು ಕೋಟಿ ರೂಪಾಯಿದು ಡೆಸ್ಕೆಲ್ಲ ಕೊಡಬೇಕಲ್ಲ, ಅವೆಲ್ಲ ಆರ್ಡ್ರ್ ನಮ್ಮ ಕೈ ಕೊಡ್ತಾರೆ. ಅದನ್ನು ನಾವು ರೆಡಿ ಮಾಡಿ ನಿಗಮಕ್ಕೆ ದುಡ್ಡು ಮಾಡಿ ಕೊಡಬೇಕು, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ವಾಲ್ಮೀಕಿ ಥರದ್ದು ಯಾವ್ದೇನು?
ಆ ಥರ ನಮ್ದು ಹಗರಣ ಇಲ್ಲ ಇದರಲ್ಲಿ. ಇದೇ ಇಲ್ಲ, ದುಡ್ಡೇ ಇಲ್ಲ. ಹಂಗಾಗಿ ಬೇರೆ ಕೊಡೋಕ್ಕೆ ಬರೋಲ್ಲ. ಇಲ್ಲಿ ಏನಾಗಿದೆ, ಇಲ್ಲಿ ನಮ್ಗೆ ಸಂಬಳ ಕೊಡೋಕೆ ಕರೆಕ್ಟ್ ಇದೆ, ಅವರಿಗೆಲ್ಲ ಕೊಡ್ಲಿಕ್ಕೆ ಸರಿ ಇದು ಬಿಟ್ಟರೆ ಬೇರೆ ಏನು ಕಾಣ್ತಾ ಇಲ್ಲ. ಆದರೂ ಮೊನ್ನೆ 1 ಕೋಟಿ ರೂಪಾಯಿನ ನಮ್ಮ ಡಿವಿಡೆಂಡ್ ಫಂಡನ್ನು ಅವರು ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ದೀನಿ.
ಸರ್, ಲಿಂಗನಮಕ್ಕಿಯಿಂದ ಪ್ರಸ್ತಾಪ ಇತ್ತು, ಪೈಲಟ್ ಪ್ರಾಜೆಕ್ಟ್ ಎಲ್ಲ ಆಗಿತ್ತು.
ನೋಡಿ, ಕುಡಿಯೋ ನೀರು ಯೋಜನೆಗೆ ನಾವು ಯಾವತ್ತಕ್ಕೂ ಇಲ್ಲ ಅನ್ನೋಕ್ಕೆ ಬರಲ್ಲ, ಅದು ಹೇಳೋಕ್ಕೆ ಬರೋದಲ್ಲ. ಆದರೆ ನಾನು ಒಂದು ಮಾತು ಹೇಳಿದ್ದೆ ಯಾವತ್ತೂ ಅಷ್ಟೇ, ನೀವು ಕುಡಿಯೋ ನೀರು, ಯಾಕಂದರೆ ಇದು ನಮ್ಮದು ಬರೀ ಕುಡಿಯೋ ನೀರಿಗೆ ಒಂದೇ ಇದು, ಮತ್ತು ಯಾವುದು ಇದಕ್ಕೆ ಹೋಗ್ತಾ ಇಲ್ಲ, ವ್ಯವಸಾಯಕ್ಕೆ ಅಥವಾ ಇದಕ್ಕೆ ಅಗ್ರಿಕಲ್ಚರ್ಗೆ ಏನು ಹೋಗ್ತಾ ಇಲ್ಲದ್ರಿಂದ ಕೊಡಲಿಕ್ಕೆ ಅವಕಾಶ ಇದೆ. ಆದರೆ ಒಂದು ನಿಯಮ ಇದೆ ನಮಗೆ, ನೀವು ಕಾವೇರಿನ ಇಲ್ಲಿಂದ ನೀರು ಬೆಂಗಳೂರಿಗೆ ತಗೊಳ್ಳೋದಾದರೆ ಇಲ್ಲಿ ಮುಳುಗಡೆ ಸಂತ್ರಸ್ತ ಆಗಿರುವಂಥ ಶಿವಮೊಗ್ಗ ಜಿಲ್ಲೆಯ ಜನರಿಗೆ ಎಲ್ಲಿ ಮುಳುಗಡೆ ಆಗಿದೆ ಅವರಿಗೆ ನಿರಂತರವಾಗಿ 24 ಗಂಟೆ ಕರೆಂಟನ್ನು ಕೊಡ್ತೀವಿ ಅಂತ ಗ್ಯಾರಂಟಿ ಬರ್ಕೊಟ್ರೆ ಮಾತ್ರ ನಾವು ಕೊಡಲಿಕ್ಕೆ ಅವಕಾಶ ಇದೆ, ನಾವು ಕೊಡ್ತೀವಿ. ಇಲ್ಲಾಂದರೆ ಅದ್ರ ಬಗ್ಗೆ ನಾವು ಕೊಡಲಿಕ್ಕೆ ಸಾಧ್ಯನೇ ಇಲ್ಲ, ನಾವು ಹೋರಾಟ ಮಾಡ್ತೀವಿ ಅವಾಗ. ಯಾಕಂದರೆ ನಾವು ಮುಳುಗಡೆ ಪ್ರದೇಶದವರಿಗೆ 24 ಗಂಟೆ ನೀರು ಕೊಡಿ, ಇದು ಕರೆಂಟ್ ಕೊಡಿ, 24 ಗಂಟೆ ಇವರಿಗೆ ನಿರಂತರ ಕರೆಂಟ್ ಕೊಟ್ಟರೆ ನೀವು ಬೆಂಗಳೂರಿಗೆಲ್ಲ ಎಲ್ಲಿ ಬೇಕಾದ್ರೂ ತೊಗೊಂಡ್ರೆ ನಮಗೇನು ಸಮಸ್ಯೆ ಇಲ್ಲ. ಯಾಕಂದರೆ ವಿದ್ಯುತ್ತಿಗೆ ಮಾತ್ರ ಇದು ಶುರುವಾಗ ಇದಾಗೋದು. ಇದು
ಅಲ್ಲ, ಈಗ ಸಂತ್ರಸ್ತರಿಗೆ ನೆಲೆನೇ ಇಲ್ಲ, ಟೆಂಟ್ ತಗೊಂಡು ಏನ್ ಮಾಡ್ತಾರೆ?
ಕರೆಂಟ್ ಮುಖ್ಯ ಸರ್.
ಅಲ್ಲ, ಫಸ್ಟ್ ನೆಲೆ ಕೊಡ್ಬೇಕಲ್ಲ
ನೆಲೆ ಕೊಡ್ಸೋಣ, ಅದು ಬೇರೆ, ಅದೂ ಬೇಕು, ಇದು ಬೇಕಲ್ಲ. ಅರೆ ತಮ್ಮ ಇದನ್ನು ಬಿಟ್ಕೊಟ್ಟಿಯಾರಲ್ಲ ಅವರು,
ಅಲ್ಲ ಸರ್, ಈಗ ಅವರೇ ಅತಂತ್ರ ಆಗಿದ್ದಾರೆ.
ಅವ್ರನ್ನ ಅತಂತ್ರ ಬಿಡಬಾರ್ದು. ಅವರಿಗೂ ನಾವು ಕಾನೂನು ಪ್ರಕಾರ ಮಾಡೋಕ್ಕಾಗೆ ಹೊರಟಿದ್ದೀವಿ. ಈಗ ಹಿಂದೆ ಕಾಗೋಡು ಸಾಹೇಬರು ಇರ್ಬೇಕಾದ್ರೆ ಅವ್ರಿಗೆ ಭೂಮಿ ಕೊಡೋಕೆ ಹೋಗಿದ್ರು. ಅಷ್ಟೊತ್ತಲೆ ಅವ್ರ ಸರ್ಕಾರ, ನಮ್ಮ ಸರ್ಕಾರ ಅವ್ರದ್ದು ಹೋಯ್ತು, BJP ಸರ್ಕಾರ ಬಂತು, ಅವ್ರು ಏನು ಚಕರ ಎತ್ತಿಲ್ಲ. ಈಗ ನಾವು ಈಗ ರೆಡಿ ಮಾಡ್ತಾಯಿದ್ದೀವಿ. ಮಧು ಬಂಗಾರಪ್ಪನವ್ರು 3-4 ಮೀಟಿಂಗ್ ಮಾಡಿದ್ದಾರೆ, ಅದಕ್ಕೇನೋ ಒಂದು ತಾರತಮ್ಯ ಬರ್ಬೋದು ಈಗ.
Public impact, Shivamogga.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.
ಇದು public impact, ಜನಶಕ್ತಿಯೇ ನಿರ್ಣಾಯಕ.